ನಮಸ್ಕಾರ ಸ್ನೇಹಿತರ, Sakkath Santhu ಚಾನಲ್ಗೆ ಸ್ವಾಗತ. ನಾವಿವಾಗ ಡಿಸೆಂಬರ್ ತಿಂಗಳಲ್ಲಿದ್ದೀವಿ, ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕಲ್ಲಿದ್ದೀವಿ. ಎಲ್ರಿಗೂ ನೆಕ್ಸ್ಟ್ ವರ್ಷದಲ್ಲಿ ಏನಾಗುತ್ತೆ, ಪ್ರತಿ ವರ್ಷ ಹಲವಾರು ರಜೆಗಳು ವೇಸ್ಟ್ ಆಗುತ್ತೆ ಅಂತೀವಿ. ಯಾಕಪ್ಪ ಈ ರಜೆಗಳು ವೇಸ್ಟ್ ಆಗುತ್ತೆ ಅಂದ್ರೆ, ಶನಿವಾರ ಬಂದ್ಬಿಡುತ್ತೆ, ವೀಕೆಂಡ್ ಅಲ್ಲಿ ಬಂದಾಗ ರಜೆಗಳು ನಮಗೆ ಎಕ್ಸ್ಟ್ರಾ ರಜೆ ಸಿಗಲ್ಲ, ಶನಿವಾರದೊಳಗೋ ಸಂಡೇ ಒಳಗೆ ಸೇರ್ಕೊಂಡ್ಬಿಡುತ್ತೆ ಅನ್ನೋದು ಕೂಡ ನಮ್ಮ ಹಲವಾರು ಯೋಚನೆ ಕೂಡ ಆಗಿರುತ್ತೆ. ಆ ಕ- ಆ ಯೋಚನೆನ ನೀವು ತಲೆ ಕೆಡಿಸ್ಕೋಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಕರ್ನಾಟಕದ ಯಾವ್ಯಾವ ರಜೆಗಳು ಬರುತ್ತೆ, ಪಬ್ಲಿಕ್ ಹಾಲಿಡೇಸ್ ಯಾವ್ದ್ಯಾವ್ದು ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿಂದು ಅನ್ನೋ ಮಾಹಿತಿ ನಾನು ವಿಡಿಯೋಲಿ ಕೊಡ್ತಾ ಇದ್ದೀನಿ. ವಿಡಿಯೋ ಸಂಪೂರ್ಣ ನೋಡಿ, ನಿಮಗೆ ಸಂಕ್ಷಿಪ್ತವಾದ ವಿವರಣೆ ಸಿಗುತ್ತೆ. ಹಾಗೂ ಯಾವ್ಯಾವ್ದು ವೀಕೆಂಡ್ ಬರುತ್ತೆ, ಆ ರಜೆಗಳಿಂದ ವೇಸ್ಟ್ ಆಗುತ್ತೆ ಅಂತ ಕೂಡ ಮಾಹಿತಿ ನಾನು ವಿಡಿಯೋಲಿ ಹೇಳ್ತೀನಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಫಸ್ಟಿಗೆ ಬಂದ್ಬಿಟ್ಟು ಜನವರಿ ತಿಂಗಳಲ್ಲಿ ಹದಿನಾಲ್ಕು ಜನವರಿ ಹದಿನಾಲ್ಕು ಪಬ್ಲಿಕ್ ಹಾಲಿಡೇ ಆಗಿರುತ್ತೆ, ಮಕರ ಸಂಕ್ರಾಂತಿ. ಆ, ಇದು ಬಂದ್ಬಿಟ್ಟು ರಿಪಬ್ಲಿಕ್ ಡೇ ಬರುತ್ತೆ ನೆಕ್ಸ್ಟ್, ಆಯ್ತಾ? ಫಸ್ಟಿಗೆ ನಾನು ಇನ್ನೊಂದ್ಸಲ ಹೇಳ್ಬಿಡ್ತೀನಿ. ಹದಿನಾಲ್ಕು ಹದಿನಾಲ್ಕು ಜನವರಿ ಬಂದ್ಬಿಟ್ಟು ಮಕ್ ಆ, ಮಕರ ಸಂಕ್ರಾಂತಿ ಬರುತ್ತೆ, ಇದು ಮಂಗಳವಾರ ಬರುತ್ತೆ, ನಿಮ್ಗೆ ರಜಾ ವೇಸ್ಟ್ ಆಗೋಲ್ಲ. ಆ, ಜನವರಿಲಿ ಒಂದೇ ಒಂದು ರಜಾ ಪಬ್ಲಿಕ್ ಹಾಲಿಡೇ. ಫೆಬ್ರವರಿಯಲ್ಲಿ ಇಪ್ಪತ್ತಾರು ಫೆಬ್ರವರಿ, ಟ್ವೆಂಟಿ ಸಿಕ್ಸ್ ಫೆಬ್ರವರಿ ಬುಧವಾರ ಬರುತ್ತೆ, ಮಹಾಶಿವರಾತ್ರಿ, ಆ, ಶಿವನ ಜಾಸ್ತಿ ನೆನೆಸೋ ದಿವಸ ಅಂತ ಹೇಳ್ಬೇಕು. ಮೂವತ್ತೊಂದು ಮಾರ್ಚ್, ಹಾಗೆ ಫೆಬ್ರವರಿಲಿ ಒಂದೇ ಒಂದಿರೋದಪ್ಪ ಮಹಾಶಿವರಾತ್ರಿ ಮಾತ್ರ. ಜನವರಿಲಿ ಮಕರ ಸಂಕ್ರಾಂತಿ ಒಂದೇ. ಮಾರ್ಚ್ ಅಲ್ಲಿ ಮೂವತ್ತೊಂದು ಮಾರ್ಚು ಮಂಡೇ ಆ, ಕುತುಬಿ ರ- ರಂಜಾನ್ ಹಬ್ಬ ಬರುತ್ತೆ. ಹಾಗೆ ಮಾರ್ಚಲ್ಲೂ ಒಂದೇ ಒಂದು ಹಬ್ಬ ಹಾಲಿಡೇ ಬರೋದು. ಏಪ್ರಿಲ್ ಅಲ್ಲಿ ಮೂ ನಾಲ್ಕು ಬರುತ್ತೆ, ನಾಲ್ಕು ಹಾಲಿಡೇಸ್ ಬರುತ್ತೆ. ಆ, ಏಪ್ರಿಲ್ ಹತ್ತಕ್ಕೆ ಥರ್ಸ್ಡೇ ಆಗಿರುತ್ತೆ, ಮಹಾವೀರ್ ಜಯಂತಿ. ಈ ವರ್ಷ ನಮ್ ನಿಮ್ಗೆ ಆದಷ್ಟು ರಜೆಗಳು ಸಿಗುತ್ತೆ, ಯಾವುದೇ ಕಾರಣಕ್ಕೂ ರಜೆಗಳು ವೇಸ್ಟ್ ಆಗಲ್ಲ ಪಬ್ಲಿಕ್ ಹಾಲಿಡೇ ಮಟ್ಟಕ್ಕೆ ಅಂತ ಹೇಳಬೇಕು. ಹೌದು, ಹದಿನೆಂಟು ಏಪ್ರಿಲ್ ಮತ್ತೆ ಫ್ರೈಡೆ ಗುಡ್ ಫ್ರೈಡೆ. ಮೂವತ್ತು ಏಪ್ರಿಲ್ ವೆಡ್ನೆಸ್ಡೇ ಬಸವ ಜಯಂತಿ ಆಗಿರುತ್ತೆ. ಇದು ಆ, ಎಲ್ಲ ನಾಲ್ಕು ಹಾಲಿಡೇ ಬಗ್ಗೆ ನಾನು ಮಾಹಿತಿ ಕೊಟ್ಟೆ. ಇನ್ನೊಂದೇನಂದ್ರೆ ಹದಿನಾಲ್ಕು ಏಪ್ರಿಲ್ ಬಂದ್ಬಿಟ್ಟು Monday doctor B R Ambedkar Jayanti ಆಗಿರುತ್ತೆ. ಆ, ಏಪ್ರಿಲ್ ಅಲ್ಲಿ ನಾಲ್ಕು ಹಾಲಿಡೇಸ್ ಆಯ್ತು. ಮೇ ಅಲ್ಲಿ ಮೇ ತಿಂಗಳಲ್ಲಿ ಒಂದೇ ಒಂದು ಹಾಲಿಡೇ, ಮೇ ಡೇ, ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಕಾರ್ಮಿಕರ ದಿನಾಚರಣೆ, ಥರ್ಸ್ಡೇ ಅಥವಾ ಗುರುವಾರ ಬರುತ್ತೆ. ನೆಕ್ಸ್ಟ್ ಜೂನ್ ತಿಂಗಳಲ್ಲಿ ಒಂದೇ ಒಂದು ದಿವಸ. ಜುಲೈ ಯಾವುದೇ ರೀತಿ ರಜೆ ಇರೋಲ್ಲ. ನಿಮಗೆ ಗೊತ್ತಿರೋಂಗೆ ಜೂನ್ ಜುಲೈ ತಿಂಗಳಲ್ಲಿ ಆ, ಯಾವ ರಜೆನೂ ಸಿಗಲ್ಲ ಅಂತಾನೆ ಹೇಳ್ಬೇಕು. ಜೂನ್ ತಿಂಗಳಲ್ಲಿ ಶ- ಶನಿವಾರ ಬರುತ್ತೆ, ಅದು ಬಕ್ರೀದ್, ಅದೊಂದು ರಜಾ ವೇಸ್ಟ್ ಆಗುತ್ತೆ ಅಂತ ಹೇಳ್ಬೇಕು. ಜುಲೈಲಿ ಯಾವುದೇ ರೀತಿ ರಜೆ ಇರಲ್ಲ. ಆಗಸ್ಟ್ ಅಲ್ಲಿ ಆ, ನಮ್ಮ ನೆ- ನಮ್ಮ ನಿಮ್ಮೆಲ್ಲರ ಮೆಚ್ಚಿನ ಏನೋ ಇಂಡಿಪೆಂಡೆನ್ಸ್ ಡೇ, ಸ್ವಾತಂತ್ರ್ಯ ದಿನಾಚರಣೆ, ಹದಿನೈದು ಆಗಸ್ಟ್, ಫಿಫ್ಟೀನ್ತ್ ಆಗಸ್ಟ್ ಬರುತ್ತೆ. ಅದು ಫ್ರೈಡೆ ಬರುತ್ತೆ, ಸ್ವಲ್ಪ ಇದ್ರೆ ಮಿಸ್ ಆಗಿರೋ ಸ್ಯಾಟರ್ಡೆ ಬಂದಿದ್ರೆ. ಇಪ್ಪತ್ತೇಳು ಆಗಸ್ಟ್ ವೆಡ್ನೆಸ್ಡೇ ಗಣೇಶ್ ಚತುರ್ಥಿ. ಆಮೇಲೆ ಆಗಸ್ಟ್ ಅಲ್ಲಿ ಎರಡೇ ರಜಾ. ಸೆಪ್ಟೆಂಬರ್ ಅಲ್ಲಿ ಕೂಡ ಒಂದೇ ಒಂದು ರಜಾ ಇದೆ, ಸೆಪ್ಟೆಂಬರ್ ಫಿಫ್ತ್ ಈದ್ ಮಿಲಾದಿಗೆ ರಜೆ ಬರುತ್ತೆ. ಅಕ್ಟೋಬರ್ ಅಲ್ಲಿ ಐದು ರಜೆಗಳು ಅಂತ ಹೇಳ್ಬೋದು. ಎಲ್ಲ ತಿಂಗಳಿಗೆ ಕಂಪೇರ್ ಮಾಡಿದ್ರೆ ಅಕ್ಟೋಬರಲ್ಲಿ ಹೈಯೆಸ್ಟ್ ನಿಮಗೆ ರಜೆಗಳು ಸಿಗೋದು. ಯಾಕೆಂದ್ರೆ ಆಯುಧ ಪೂಜೆ ಆಗಲಿ, ಒಂದು ಮಹಾನವಮಿ, ಗಾಂಧಿ ಜಯಂತಿ ಎಲ್ಲ ಇವಾಗಲೇ ಬರೋದು. ಫಸ್ಟ್ ಅಕ್ಟೋಬರು ವೆಡ್ನೆಸ್ಡೇ ಆಯುಧ ಪೂಜೆ ಅಥವಾ ಮಹಾನವಮಿ ಇರುತ್ತೆ. ಸೆಕೆಂಡ್ ಅಕ್ಟೋಬರು ಗಾಂಧಿ ಜಯಂತಿ ಥರ್ಸ್ಡೇ ಬರುತ್ತೆ. ಫಸ್ಟ್ ಅಕ್ಟೋಬರ್ ವೆಡ್ನೆಸ್ಡೇ ಆಯುಧ ಪೂಜೆ. ಇವಾಗ ಸೆವೆಂತ್ ಅಕ್ಟೋಬರು ಮಹರ್ಷಿ ವಾಲ್ಮೀಕಿ ಜಯಂತಿ ಟಿ- ಮಂಗಳವಾರ ಬರುತ್ತೆ. ಇದು ಪಬ್ಲಿಕ್ ಹಾಲಿಡೇ ಇಲ್ಲೋ ನೀವು ಕೂಡ ಕಮೆಂಟಲ್ಲಿ ತಿಳಿಸಿ. ಹಾಗೆ ಈ ಟ್ವೆಂಟಿಯತ್ ಅಕ್ಟೋಬರು ಮಂಡೇ, ಇದು ನರಕ ಚತುರ್ದಶಿ ಅಥವಾ ದೀಪಾವಳಿ ಬರುತ್ತೆ. ಬಲಿಪಾಡ್ಯಮಿ ಇಪ್ಪತ್ತೆರಡು ಆ, ಅಕ್ಟೋಬರ್ ಬರುತ್ತೆ. ನಾ ಇದೆಲ್ಲ ಐದು ಲೀವ್ಸ್ ಬರುತ್ತೆ ನಿಮಗೆ ಅಕ್ಟೋಬರ್ ಹೈಯೆಸ್ಟ್. ಆ ಕಾರಣಕ್ಕೋಸ್ಕರ ಈ ರಜೆನೇ ಉಪಯೋಗಿಸ್ಕೊಂಡು ನೀವು ಫ್ರೈಡೆ ಗಿಡ ಆದ್ರೆ ಲಾಂಗ್ ವೀಕೆಂಡ್ನ ಮಾಡ್ಕೊಬೋದು, ಫ್ರೈಡೆ ಅಥವಾ ಸ್ಯಾಟರ್ಡೆ ಇದ್ರೆ. ನವೆಂಬರಲ್ಲಿ ಒಂದೇ ದಿವಸ ನಮ್ಮೆಲ್ಲರ ನ- ಇದು ಕೂಡ ತುಂಬಾ ಇಷ್ಟಪಡೋರು ನಮ್ಮವ್ರು ಕನ್ನಡದವರ ಇಷ್ಟಪಡ್ತೀವಿ. ಫಸ್ಟ್ ನವೆಂಬರು ಶನಿವಾರ ಬರುತ್ತೆ. ಇದು ರಾಜ್ಯೋತ್ಸವ ಶನಿವಾರ ಬಂತು. ಈ ಸ್ಥಳನೂ ಕೂಡ ವೀಕೆಂಡಲ್ಲೇ ಬಂತು ಅಲ್ವಾ, ಟೂ ತೌಸಂಡ್ ಟ್ವೆಂಟಿ ಫೋರ್ ಅಲ್ಲಿ ಕೂಡ. ಈ ಟ್ವೆಂಟಿ ಫಿಫ್ತ್ ಡಿಸೆಂಬರ್, ಈ ಡಿಸೆಂಬರ್ ಅಲ್ಲಿ ಕ್ರಿಸ್ಮಸ್, ಇವಾಗೇನು ಕ್ರಿಸ್ಮಸ್ ಆಚರಣೆ ಮಾಡ್ತೀವಿ. Twenty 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 five calendar ಇದಾಗಿತ್ತು. ಇದು ಎಲ್ಲ ರಜಾ ದಿನಗಳು ಏನೇನು ಅಂತ ನಾನು ಒಂದು ಚಿಕ್ಕ ಸಂಕ್ಷಿಪ್ತ ಮಾಹಿತಿ ಆಗಿತ್ತು. ವಿಡಿಯೋ ಇಷ್ಟ ಲೈಕ್ ಮಾಡಿ, ಎಲ್ಲ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಈ ಥರ ಒಂಥರ ಡಿಫ್ರೆಂಟ್ ಆಗಿರೋ ಮಾಹಿತಿಗಳನ್ನ ಕೊಟ್ಟು ಬರ್ತದೆ, ನಾನು ಮಿಸ್ ಮಾಡ್ಕೋರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮಾರ್ ಮರಿಲೇಬೇಡಿ. ಬನ್ನಿ, ನೆಕ್ಸ್ಟ್ ವಿಡಿಯೋಲಿ ನಮಗೆ ಸಿಗ್ತೀನಿ.